ಮಂಡ್ಯ ನಗರದ ಸುಭಾಷ್ ನಗರ ಬಡಾವಣೆಯಲ್ಲಿರುವ ಭಾರತ ಸೇವಾದಳ ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ತು, ಸೆಂಟ್ ಜಾನ್ ಆಂಬ್ಯುಲೆನ್ಸ್ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಅಭಿನಂದನೆ ಹಾಗೂ ಬಹುಮಾನ ವಿನಿಯೋಗ ಕಾರ್ಯಕ್ರಮದಲ್ಲಿ ಶಟಲ್ ಅಂಬಾರಿ ಕಪ್ ಹಾಗೂ ಬೊಂಬೆ ಸ್ಪರ್ಧೆ ವಿಜೇತರು ಕರ್ನಾಟಕ ರಾಜ್ಯದ ಒಕ್ಕಲಿಗರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಎಂಎಸ್ ಆತ್ಮನಂದರವರಿಗೆ ಅಭಿನಂದಿಸಲಾಯಿತು.
ಸೇವಾ ಹಿ ಪರಮೋಧರ್ಮ ಅಂತ ಹೇಳ್ತಾರೆ. ಹಾಗೆ ಸೇವೆಯೇ ತನ್ನ ಮೂಲ ಉದ್ದೇಶ ಅಂತೇಳಿ ನಾನಾ ರೀತಿಯಲ್ಲಿ ಇವತ್ತು ಸಮಾಜ ಸೇವೆಯನ್ನು ನಮ್ಮ ಅಧ್ಯಕ್ಷರಾದ ಶಿವಾನಂದರವರು, ನಾಗರಾಜರವರು, ಎಲ್ಲ ಮಿತ್ರರು ಕೂಡ ಮಾತಾಡ್ತಾ ಇರ್ತಕ್ಕಂಥದ್ದು ಸಮಾಜಕ್ಕೆ ಶೋಭಾಯಮಾನವಾಗಿರ್ತಕ್ಕಂಥದ್ದು. ಈ ಸುಸಂದರ್ಭದಲ್ಲಿ ನೀವು ನೀಡಿರ್ತಕ್ಕಂಥ ಈ ಒಂದು ಒಂದು ವಿಶ್ವಾಸದ ಕಾರ್ಯಕ್ರಮದಲ್ಲಿ ನನ್ನ ಮೇಲೆ ಆಶೀರ್ವದಿಸಿ ಹರಿಸಿರ್ತಕ್ಕಂಥದ್ದು ನನಗೆ ಹೆಚ್ಚು ಕೆಲಸವನ್ನು ಮಾಡ್ತಕ್ಕಂಥ ಶಕ್ತಿಯನ್ನು, ಪ್ರೋತ್ಸಾಹವನ್ನು ಕೊಡ್ತದೆ ಅಂತಕ್ಕಂಥದ್ದನ್ನು ತಮ್ಮಲ್ಲಿ ನಿವೇದನೆ ಮಾಡಿಕೊಂಡು, ಇವತ್ತಿನ ಕಾರ್ಯಕ್ರಮ ಬೊಂಬೆಯ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಹಾಗೂ ಶಟಲ್ ಕಾಕ್ ಅಲ್ಲಿ ಕೂಡ ವಿಜೇತರಾದವರಿಗೆ ಇವತ್ತು ಬಹುಮಾನವನ್ನು ಕೊಡ್ತಾ ಇದ್ದಾರೆ. ಇವತ್ತು
ಈ ಸಂದರ್ಭದಲ್ಲಿ ಭಾರತ ಸೇವಾದಳದ ಜಿಲ್ಲಾಧ್ಯಕ್ಷರಾದ ಬಿಸಿ ಶಿವಾನಂದ, ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಜಿವಿ ನಾಗರಾಜು, ಮಂಡ್ಯ ನಗರ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಪಿಎಂ ಸೋಮಶೇಖರ್, ಭಾರತ ಸೇವಾದಳದ ಖಜಾಂಚಿ ಎಸ್ಕೆ ಶಿವಪ್ರಕಾಶ್ ಬಾಬು, ನಗರಸಭಾ ಮಾಜಿ ಅಧ್ಯಕ್ಷೆ ಅಂಬುಜಮ್ಮ, ಹಿರಿಯ ಪತ್ರಕರ್ತ ಡಿಎನ್ ಶ್ರೀಪಾದು, ಸಮಾಜ ಸೇವಕರಾದ ನೀರಾಜ ಪದ್ಮನಾಭ, ಕೃಷಿಕ ಸಮಾಜದ ಅಧ್ಯಕ್ಷರಾದ ಧನಂಜಯ, ದಸರಗುಪ್ಪೆ ಭಾರತ ಸೇವಾದಳದ ಜಿಲ್ಲಾ ಸಂಘಟಕರಾದ ಸಿಎನ್ ಗಣೇಶ್, ಸಣ್ಣ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಉಪಾಧ್ಯಕ್ಷೆ ವಿಜಯಲಕ್ಷ್ಮಿ, ರಘು, ನಂದನ್ ಇನ್ನಿತರಿದ್ದರು.